ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ.
ಏನಪ್ಪ ಇವತ್ತಿನ ವಿಷಯ ಅಂತಂದರೆ, ಪಿತೃಪಕ್ಷ ಮಾಡಬೇಕಾಗಿದೆ. ಪಿತೃಪಕ್ಷನ ಯಾಕೆ ಮಾಡ್ತಾರೆ, ಅದರ ಹಿನ್ನೆಲೆ ಏನು, ಹೆಂಗೆ ಮಾಡ್ತಾರೆ, ಅದನ್ನೆಲ್ಲ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಮೊದಲು ಪಿತೃಪಕ್ಷನ ಯಾವ ಥರ ಮಾಡೋದು ಅಂತೇಳಿ ಹೇಳ್ತೀನಿ, ಬನ್ನಿ. ಪಿತೃಪಕ್ಷ ಮಾಡ್ಬೇಕಂತಾನೆ ಬೆಳಗ್ಗೆ ನಮ್ಮ ಹೆಣ್ಮಕ್ಳು ಎಲ್ಲ ಮನೆಯೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀವಿ. ಈ ಪಿತೃಪಕ್ಷನ ಯಾರಿಗೆಲ್ಲ ಮಾಡಬೇಕು ಅಂದರೆ, ನಮ್ಮ ಹಿರಿಕರು, ನಮ್ಮ ಪೂರ್ವಜರು ಇರ್ತಾರಲ್ಲ, ಅವರಿಗಾಗಿ ಮಾಡೋದು. ಅದರ ಹಿನ್ನೆಲೆ ಏನಂತೇಳಿ ನಿಮಗೆ ಹೇಳ್ತೀನಿ ಮುಂದೆ. ಬನ್ನಿ, ಈಗ ಏನು ಏನು ಮಾಡಬೇಕು ಪಿತೃಪಕ್ಷಕ್ಕೆ ಅಂತೇಳಿ ಹೇಳ್ತೀನಿ. ಪಿತೃಪಕ್ಷನ ಯಾವ ಥರ ಮಾಡಬೇಕು, ಹೇಗೆ ಮಾಡ್ಬೇಕಂತೇಳಿ, ವಿಧಿವಿಧಾನಗಳು ಏನು ಅಂತೇಳಿ ನಿಮ್ಗೆ ಈಗ ಹೇಳ್ಕೊಡ್ತೀನಿ. ಬೆಡ್ಶೀಟ್ ನಾನು ನೀಟಾಗಿ ತೊಳ್ಕೊಂಡಿದ್ದೀನಿ, ಯಾವ್ದಕ್ಕೂ ಯೂಸ್ ಮಾಡಬಾರ್ದು ಇದನ್ನ. ನೀಟಾಗಿ ತೊಳ್ಕೊಂಡ್ ಬಂದಿದ್ದೀವಿ, ಹಾಸ್ಕೊಳ್ತಾ ಇದ್ದೀನಿ ಇದನ್ನ.
ನಮ್ಮ ತಂದೆಯವರ ಫೋಟೋನ ನೀಟಾಗಿ ಒರೆಸ್ಕೊಂಡು ಇಡ್ತಾ ಇದ್ವಿ. ಆಮೇಲೆ ನಮ್ಮ ತಾತಂದು ಮತ್ತು ಅಜ್ಜಿದು ಫೋಟೋ ಇರಲಿಲ್ಲ, ಹಂಗಾಗ್ಬಿಟ್ಟು ಅವರ ಹೆಸರಲ್ಲಿ ಎರಡು ಕಳಶನ ರೆಡಿ ಮಾಡ್ತಾ ಇದ್ವಿ. ಅಪ್ಪನ ಫೋಟೋಕ್ಕೆ ಮತ್ತು ತಾತ ಅಜ್ಜಿದು ಕಳಶಕ್ಕೆ ಕುಂಕುಮ ಹಚ್ಕೊಂಡು ಹೂವು ಇಟ್ಕೊಂಡು ಅದಕ್ಕೆ ಆಮೇಲೆ ಕಳಶ ಇಡ್ಬೇಕಲ್ಲ, ಹಂಗಾಗ್ಬಿಟ್ಟು ಅಕ್ಕಿ ಹಾಕ್ಕೊಂಡು ಇಡ್ತಾ ಇದ್ದೀವಿ. ನಮ್ಮ ಹಿರಿಕರನ್ನ ಆಹ್ವಾನ ಮಾಡೋಕ್ಕೋಸ್ಕರ ಎರಡು ಕಳಶ ಇಟ್ಟಿದ್ವಲ್ಲ, ಅದರೊಳಗೆ ಅರಿಶಿಣ ಮತ್ತು ಕುಂಕುಮ ಹಾಕಬೇಕು. ಆಮೇಲೆ ಅದಕ್ಕೆ ನೋಡಿ, ನಮ್ಮ ಹೆಣ್ಮಕ್ಳು ಕುಂಕುಮ ಹಚ್ತಾ ಇದ್ದಾರೆ, ಅರಿಶಿಣ ಕುಂಕುಮ ಹಾಕ್ತಾ ಇದ್ದಾರೆ ಅದರೊಳಗೆ. ಈ ಅರಿಶಿಣ ಮತ್ತು ಕುಂಕುಮ ಕಳಶದೊಳಗೆ ಹಾಕಿದ ಮೇಲೆ 1 ರೂಪಾಯಿ ಆಗಲಿ ಅಥವಾ ಎಷ್ಟಾಗಲಿ ಒಟ್ಟು ಒಂದೊಂದು ಕಾಯಿನ ಹಾಕಬೇಕು. ಆ ಕಳಶಕ್ಕೊಂದು ಈ ಕಳಶಕ್ಕೊಂದು ಕಾಯಿನ ಹಾಕಬೇಕು. ಆಮೇಲೆ ಎಲೆ ಇಟ್ಟು ಅವ್ರನ್ನ ಆಹ್ವಾನಿಸ್ಬೇಕು. 5 ಅಥವಾ 3 ಎಲೆ ಇಟ್ಟು ಅವ್ರನ್ನ ಆಹ್ವಾನಿಸ್ಬೇಕು. ಎಲೆ ಇಟ್ಟಾದ್ಮೇಲೆ ನಮ್ಮ ತಂದೆಗೆ ಫೋಟೋಗೆ ಮತ್ತು ನಮ್ಮ ಹಿರಿಕರಿಗೆ ಎಲ್ಲ ಹೂವು ಮುಡಿಸ್ಕೊಳ್ತಾ ಇದ್ವಿ ನೋಡಿ. ಸ್ನೇಹಿತರೆ, ಈ ಪಿತೃಪಕ್ಷ ಪೂಜೆ ಮಾಡುವಾಗ ಸೈಲೆಂಟಾಗಿ ಮಾಡಬೇಕು, ಯಾವುದೇ ವಿಜೃಂಭಣೆಯಿಂದ ಮಾಡಬಾರ್ದು. ಆಮೇಲೆ ದೇವ್ರ ಪೂಜೆ ಮಾಡ್ತೀವಲ್ಲ, ಅವಾಗ ಗಂಟೆ ಬಾರಿಸ್ತೀವಲ್ಲ, ಆ ಥರ ಗಂಟೆ ಬಾರಿಸ್ಬಾರ್ದು. ಮಕ್ಕಳಿಗೆಲ್ಲ ಮೊದಲೇ ಹೇಳ್ಬಿಟ್ಟಿದ್ವಿ ನಾವು ಸೈಲೆಂಟಾಗಿರಬೇಕು ಅಂತೇಳಿ. ಹಂಗಾಗಿ ಪಿನ್ ಡ್ರಾಪ್ ಸೈಲೆಂಟ್ ಇದ್ರು, ಹುಡುಗರು ತುಂಬ ಸಹಕಾರ ಮಾಡಿದರು. ಈ ಪೂಜೆನೆಲ್ಲ ನಾವು ದಕ್ಷಿಣ ದಿಕ್ಕಿಗೆ ಫೋಟೋಗಳನ್ನ ಕಳಶನಿಟ್ಟು ಮಾಡ್ತಾ ಇದ್ದೀವಿ. ಈಗ ನಾವು ದೀಪ ಹಚ್ಕೋಬೇಕು. ಆದರೆ ನೀವು ಮಣ್ಣಿನ ದೀಪ ಹಚ್ಕೊಳ್ರಿ, ಯಾವ ದೀಪರ ಹಚ್ಕೊಳ್ರಿ, ಆದರೆ ದೇವರಿಗೆ ಇಟ್ಟಿರೋಂಥ ದೀಪನ ಹಚ್ಬಾರ್ದು, ಅದಕ್ಕೆ ಸಪ್ರೇಟಾಗಿ ತಂದು ಹಚ್ಚಬೇಕು. ನಮ್ಮ ತಂದೆಗೆ ಬಟ್ಟೆಗಳು ತೊಗೊಂಬಂದಿದ್ವಿ. ಆಮೇಲೆ ನಮ್ಮ ಹಿರಿಕರು, ನಮ್ಮ ತಾತ ಅಜ್ಜಿಗೆ ಸೀರೆ ತೊಗೊಂಬಂದಿದ್ವಿ, ನಮ್ಮ ತಾತನಿಗೂ ಬಟ್ಟೆ ತೊಗೊಂಬಂದಿದ್ವಿ. ಅದನ್ನೆಲ್ಲ ಈಗ ಅವ್ರ ಮುಂದೆ ಇಡ್ತಾ ಇದ್ವಿ. ನಮ್ಮ ಅಜ್ಜಿಯ ಕಳಶಕ್ಕೆ ಸೀರೆ ತೊಗೊಂಬಂದಿದ್ವಿ. ಸೀರೆ ದೊಡ್ಡದಾಗಿತ್ತಲ್ಲ, ಹಂಗಾಗಿ ಸುತ್ತಕ್ಕಾಗಲಿಲ್ಲ. ಹಂಗಾಗಿ ಮತ್ತೊಂದು ಬ್ಲೌಸ್ ಪೀಸ್ ತೊಗೊಂಬಂದು ಸುತ್ತಾ ಇದ್ದೀವಿ. ಹಂಗೂ ಮಾಡ್ಬೋದು.
ನಾವು ಹೊಸಪೇಟೆಗೆ ಹೋಗಿ ಅವ್ರಿಗೆ ಹಣ್ಣು ಹಂಪಲೆಲ್ಲ ತೊಗೊಂಬಂದಿದ್ವಿ. ಯಾವುದಾದ್ರೂ 5 ಹಣ್ಣುಗಳನ್ನು ತರಬೇಕು. ನಾವು ದ್ರಾಕ್ಷಿ, ಪೇರಳೆ ಹಣ್ಣು, ಆ್ಯಪಲ್ಲು, ಆಮೇಲೆ ಬಾಳೆಹಣ್ಣು, ಆಮೇಲೆ ದಾಳಿಂಬೆ ತೊಗೊಂಬಂದಿದ್ವಿ. ಮೂವರಿಗೆ ಸರಿಸಮವಾಗಿ ಹಣ್ಣುಗಳನ್ನು ಇಟ್ವಿ. ಆಮೇಲೆ ಮನೆಯಲ್ಲಿ ಸ್ವೀಟ್ ಮಾಡಿದರು, ಹೋಳಿಗೆ ಮಾಡಿದರು. ಹೋಳಿಗೆ ಸಾರು, ಅನ್ನ, ಪೂರಿ, ಆಮೇಲೆ ಹಪ್ಪಳ, ಪಲ್ಯ ಎಲ್ಲ ಇಟ್ವಿ. ಆಮೇಲೆ ನಮ್ಮ ಅಪ್ಪರಿಗೆ ತುಂಬ ಇಷ್ಟ ಅಂತಂದರೆ ನಾನ್ ವೆಜ್ಜು ತುಂಬ ಇಷ್ಟ. ಹಂಗಾಗ್ಬಿಟ್ಟು ಹೊಸಪೇಟೆಗೆ ಹೋಗ್ಬಿಟ್ಟು ಚಿಕನ್ ತೊಗೊಂಬಂದಿದ್ವಿ, ನಾಟಿ ಕೋಳಿ. ಅದನ್ನು ಇಡ್ತಾಯಿದ್ವಿ ಎಡೆಗೆ ಅಂತೇಳಿ. 3 ಜನಕ್ಕೆ ಸೇರಿಸಿ ಒಂದೇ ಎಡೆ ಇಡೋದಲ್ಲ, 3 ಜನಕ್ಕೂ ಸಪ್ರೇಟಾಗಿ ಎಡೆ ಇಡಬೇಕು. ಒಬ್ರಿಗೇನು ಇಟ್ಟಿದ್ವಿ ಎಡೆಯಲ್ಲಿ, ಅದೇ ಥರ ಇನ್ನೂ ಇಬ್ಬರಿಗೆ ಅದೇ ಥರ ಇಡಬೇಕು. ಅದರ ಜೊತೆಗೆ ನಮ್ಮ ತಂದೆಯವರಿಗೆ ಏನೇನು ಇಷ್ಟ ಆಗ್ತಿತ್ತು ಅಂದರೆ, ಅವರು ಇದ್ದಾಗ ಏನೆಲ್ಲ ಚಟಗಳನ್ನ ಮಾಡ್ತಾಯಿದ್ರು ಅದನ್ನೆಲ್ಲ ತೊಗೊಂಬಂದು ಇಟ್ಟಿದ್ವಿ. ಬೀಡಿ, ತಂಬಾಕು, ಆಮೇಲೆ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು ನಮ್ಮ ಅಪ್ಪಾಜಿಯವರು, ಅದನ್ನು ತೊಗೊಂಬಂದು ಇಟ್ಟಿದ್ವಿ. 3 ಎಡೆ ಮುಂದೆ 3 ಗ್ಲಾಸ್ ನೀರು ಇಡ್ತಾ ಇದ್ದೀನಿ. ಆಮೇಲೆ ಮುಖ್ಯವಾಗಿ ಹೇಳ್ಬೇಕು ಅಂತಂದರೆ, ಈ ಪಿತೃಪಕ್ಷ ಮಾಡುವಾಗ ಎಳ್ನೀರಂತೂ ಬೇಕೇ ಬೇಕು. 2 ಎಳ್ನೀರು ತೊಗೊಂಬಂದಿದ್ವಿ. ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾ ಇದ್ದೀವಿ ನೋಡಿ. ಎಳ್ನೀರಂತೂ ಓಪನ್ ಮಾಡಿ ಇಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಪ್ರತಿ ವರ್ಷವೂ ಪಿತೃಪಕ್ಷನ ಇದೇ ಥರ ಮಾಡೋದು. ನೀವು ಯಾವ ಥರ ಮಾಡ್ತೀರೋ ಅದೇ ಥರ ಮಾಡಿ. ಕೆಲವರು ಹೊಸಬರು ನೋಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ನಮ್ಮ ವಿಡಿಯೋ ನೋಡಿ ಕಲ್ತ್ಕೊಂಡು ಮಾಡ್ಕೊಳ್ಳಿ ನಿಮ್ಮ ಪಿತೃಪಕ್ಷನ, ತುಂಬ ಒಳ್ಳೆಯದು. ಅವರಿಗೆ ಸರಿಸಮವಾಗಿ 3 ಎಡೆಗಳನ್ನು ಇಟ್ಕೊಂಡು ಅವ್ರಿಗೆ ಏನೇನು ಇಷ್ಟ ಆಗುತ್ತೋ, ಅವರಿದ್ದ ಏನೇನು ಮಾಡ್ತಾಯಿದ್ರು ಅದನ್ನೆಲ್ಲ ಅವ್ರಿಗೆ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಪಿತೃಪಕ್ಷದ ಪೂಜೆ ಹೇಳ್ಬೇಕು ಅಂತಂದರೆ ನಾಳೆ ಭಾನುವಾರ ದಿನ ಮಾಡ್ಬೇಕಾಗಿತ್ತು, ಅಮಾವಾಸ್ಯೆ ದಿನ, ಮಹಾಲಯ ಅಮಾವಾಸ್ಯೆ ದಿನನೇ ಮಾಡಬೇಕಾಗಿತ್ತು. ನನಗೆ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಜಲ್ದಿನೇ ಇಟ್ಕೊಂಡಿದ್ವಿ. ಯಾಕಂದರೆ 15 ದಿನ ಟೈಮ್ ಇರುತ್ತೆ, 15 ದಿನದೊಳಗೆ ಯಾವತ್ತಾದರೂ ಮಾಡ್ಬೋದು ಅನ್ನೋದಿರುತ್ತೆ. ನನ್ನ ಡ್ಯೂಟಿಯ ಒಂದು ವಿಚಾರದಿಂದ ನಾವು ಸ್ವಲ್ಪ ಜಲ್ದಿನೇ ಇಟ್ಕೊಂಡಿದ್ವಿ ಪೂಜೆನ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇದ್ವಿ. ಅಷ್ಟೊತ್ತಿಗೆ ನನ್ನ ಮಗಳು ನಾನೇ ದೀಪ ಹಚ್ತೀನಿ ಅಂತಂದು ಅವಳ ಕೈಯಿಂದ ಹಚ್ಚಿದ್ವಿ. ನಮ್ಮ ಮನೆಯಲ್ಲಿ ಎಲ್ಲರೂ ಬಂದಿದ್ದರು. ನಮ್ಮ ಅಣ್ಣನ ಮಗ, ನಮ್ಮ ರಮೇಶಣ್ಣನ ಮಗ, ಜಗಣ್ಣನ ಮಗ, ನಮ್ಮ ಆಕಾಶ್ ಅವರೆಲ್ಲ ಬಂದಿದ್ದರು. ನಮ್ಮ ಆಕಾಶ್ ಅಂತೂ ನಮ್ಮ ಅಪ್ಪನ ಫೇವ್ರೇಟ್ ಮುದ್ದಿನ ಮೊಮ್ಮಗ. ಹಂಗಾಗ್ಬಿಟ್ಟು ಅವನ ಕಡೆಯಿಂದ ಫಸ್ಟ್ ಪೂಜೆ ಮಾಡಿಸಿದ್ವಿ. ಆಮೇಲೆ ಎಲ್ಲರೂ ಒಬ್ಬೊಬ್ಬರಾಗಿ ಬಂದ್ಬಿಟ್ಟು ಪ್ರತಿಯೊಬ್ಬರು ಪೂಜೆ ಮಾಡಿದ್ವಿ. ಎಲ್ಲರೂ ಪೂಜೆ ಮಾಡಿ ಸಾಂಬ್ರಾಣಿನ ಹಾಕಿದ್ವಿ. ಸಾಂಬ್ರಾಣಿ ಹೊಗೆ ಅಂತೂ ಮನೆ ತುಂಬ ತುಂಬೋಗಿತ್ತು. ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ಪಿತೃಪಕ್ಷ ಮಾಡ್ತಾ ಇಲ್ವೋ, ಅಂದ್ರೆ ಅವ್ರ ಮನೇಲಿ ಆ ಥರ ಆಚರಣೆ ಮಾಡ್ಕೊಂಡು ಬರ್ತಾ ಇಲ್ವೋ, ಅವರು ದಯವಿಟ್ಟು ಪಿತೃಪಕ್ಷನ ಮಾಡಿ. ಯಾಕಂದರೆ ಈ ಟೈಮಲ್ಲಿ ನಮ್ಮ ಹಿರಿಕರು ನಾವು ಮಾಡಿದಂಥ ಎಡೆನೆಲ್ಲ ಸ್ವೀಕರಿಸ್ಬಿಟ್ಟು ನಮ್ಮ ಮೇಲೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ಆಶೀರ್ವಾದದಿಂದ ನಾವು ಒಂದು ಒಳ್ಳೆಯದಾಗುತ್ತೆ ನಮ್ಮ ಕುಟುಂಬಕ್ಕೆಲ್ಲ ಎಂಬ ಒಂದು ನಂಬಿಕೆ ಇಟ್ಕೊಂಡು ಮಾಡ್ಕೋಬೇಕು. ಎಲ್ಲರೂ ಮಾಡಿ, ಒಳ್ಳೆಯದಾಗುತ್ತೆ. ಒಂದು ವೇಳೆ ದೇವರ ಶಾಪದಿಂದ ಬೇಕಾದರೆ ಮುಕ್ತಿ ಹೊಂದಬಹುದು, ಆದರೆ ಹಿರಿಯರ ಶಾಪದಿಂದ ಮುಕ್ತಿ ಹೊಂದಕ್ಕಾಗಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಬಿಟ್ಟು ಪಿತೃಪಕ್ಷನ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡೆಲ್ಲ ಆದಮೇಲೆ ನಾವು ಎಲ್ಲ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಹೊರಗಡೆ ಹೋಗಬೇಕು. ಆ ಟೈಮಲ್ಲಿ ನಮ್ಮ ಹಿರಿಕರು ಬಂದು ನಾವು ಇಟ್ಟಿರುವಂಥ ಎಡೆನೆಲ್ಲ ಸ್ವೀಕರಿಸ್ತಾರೆ ಅಂತ ಒಂದು ನಂಬಿಕೆ.
ಸ್ನೇಹಿತರೆ, ನಾವಂತೂ ಪ್ರತಿ ವರ್ಷ ಇದೇ ಥರ ಪೂಜೆ ಮಾಡ್ಕೊಂಡು ಹೋಗೋದು. ಇನ್ನೂ ನೀಟಾಗಿ ನಿಮಗೆ ತೋರಿಸ್ಬೇಕಾಗಿತ್ತು, ಆದರೆ ನಾವು ಪೂಜೆ ಮಾಡೋ ಟೈಮಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು.
ಹಂಗಾಗ್ಬಿಟ್ಟೆಲ್ಲ ಕತ್ಲೆ ಕತ್ಲೆ ಕಾಣ್ತಾ ಇದೆ. ಕರೆಂಟ್ ಇದ್ರೆ ನೀವು ನೀಟಾಗಿ ಕಾಣೋದು.
ನೋಡಿದ್ರಲ್ವಾ ಸ್ನೇಹಿತರೆ, ಪಿತೃಪಕ್ಷನ
ಹೇಗೆ ಮಾಡೋದು ಅಂತೇಳಿ. ಆದರೆ ಇದರ ಹಿನ್ನೆಲೆ ಸ್ಟೋರಿ ತುಂಬ ಚೆನ್ನಾಗಿದೆ, ಅದನ್ನ ಈಗ ಹೇಳ್ತೀನಿ. ಸ್ನೇಹಿತರೆ, ಪಿತೃಪಕ್ಷದಲ್ಲಿ ಮಾಡಿದ ದಾನ ತುಂಬ ಪ್ರತಿಫಲ ನೀಡುತ್ತೈತೆ. ಇದರ ಸ್ಟೋರಿ ಏನಪ್ಪ ಅಂದರೆ, ಹಿನ್ನೆಲೆ ಏನಪ್ಪ ಅಂದರೆ, ಕರ್ಣ ಸತ್ತ ಮೇಲೆ ಮತ್ತೆ ಯಾಕೆ ಭೂಮಿಗೆ ಬಂದು ಏನು ಮಾಡಿದ್ರು ಅನ್ನೋದೇ ಇದರ ಸ್ಟೋರಿ. ಮಹಾಭಾರತದಲ್ಲಿ ಬರುವ ಕರ್ಣ ದಾನ ಧರ್ಮದಲ್ಲಿ ಎತ್ತಿದ ಕೈ. ಯಾರೇ ಸಹಾಯ ಬೇಡ್ಕೊಂಡ್ ಬಂದರೂ ಅವರಿಗೆ ಬೆಳ್ಳಿ ಬಂಗಾರ ಕೊಡ್ತಿದ್ರು, ಯಾರನ್ನು ಬರೀ ಕೈಲಿ ಹೋಗಿ ಬಿಡ್ತಿರ್ಲಿಲ್ಲ. ಕರ್ಣ ಬದುಕಿದ್ದಾಗ ತನ್ನ ತಂದೆ ತಾಯಿ ಸತ್ತ ಮೇಲೆ ಯಾರಿಗೂ ಪಿಂಡ ಇಟ್ಟಿರಲಿಲ್ಲ, ಅದು ಅವ್ರಿಗೆ ಗೊತ್ತಿರಲಿಲ್ಲ ಅಂತೆ ಕರ್ಣನಿಗೆ. ಅವರ ತಂದೆ ತಾಯಿಗೆ ಶ್ರಾದ್ದ ಮಾಡಿರಲಿಲ್ಲ, ಶ್ರಾದ್ದದಲ್ಲಿ ನೀರು ಅನ್ನ ಏನೂ ಸಮರ್ಪಣೆ ಮಾಡಿರ್ಲಿಲ್ವಂತೆ ಅವರು. ಕುರುಕ್ಷೇತ್ರ ಯುದ್ಧ ಆದಮೇಲೆ ಕರ್ಣ ಸತ್ಬಿಟ್ಟು ಮೇಲೆ ದೇವಲೋಕಕ್ಕೆ ಹೋದಾಗ ಅಲ್ಲಿ ಅವನಿಗೆ ಊಟಕ್ಕೆ ಬರೀ ಚಿನ್ನ ಬೆಳ್ಳಿ ಬಂಗಾರನೇ ಕೊಡ್ತಾ ಇದ್ರು, ಅನ್ನ ಅಕ್ಕಿ ನೀರು ಏನು ಕೊಡ್ತಾ ಇರಲಿಲ್ಲ. ಇದಕ್ಕೆ ಆಶ್ಚರ್ಯಗೊಂಡ ಕರ್ಣ ಇಂದ್ರನ ಬಳಿ ಹೋಗಿ ಕೇಳ್ತಾರೆ, ನನಗೆ ಹೊಟ್ಟೆ ಹಸಿವಾಗಿದೆ, ಬರೀ ಅನ್ನ ಕೊಡೋದ್ ಬದಲು ನೀವು ಹವಳ ಚಿನ್ನ ಮುತ್ತು ರತ್ನ ಎಲ್ಲ ಕೊಡ್ತಾ ಇದ್ದೀರಲ್ಲ ಯಾಕೆ ಅಂತೇಳಿ ಗೋಗರಿತಾರೆ. ಕರ್ಣನ ಮಾತಿಗೆ ಉತ್ತರಿಸಿದ ಇಂದ್ರ ಹೀಗೆ ಹೇಳ್ತಾರೆ, ನೀನು ಜೀವನದುದ್ದಕ್ಕೂ ಬರೀ ಚಿನ್ನ ಬೆಳ್ಳಿ ಒಡವೆಗಳನ್ನು ಇವನ್ನೇ ದಾನ ಮಾಡಿದೆ ಎಲ್ಲರಿಗೂ, ನಿಮ್ಮ ಪೂರ್ವಜರಿಗೂ ಸಹ ನೀನು ಅನ್ನ ನೀರು ಏನು ಹಾಕಿಲ್ಲ, ಬರೇ ಬೆಳ್ಳಿ ಬಂಗಾರ ದಾನ ಮಾಡಿದೀಯ, ಹಂಗಾಗಿಬಿಟ್ಟು ನಿನಗೆ ಈ ಥರ ಆಗ್ತಿದೆ ಅಂತೇಳಿ ಇಂದ್ರ ಉತ್ತರಿಸ್ತಾರೆ. ಇಂದ್ರನ ಮಾತನ್ನು ಕೇಳಿದ ಕರ್ಣ ತುಂಬ ಬೇಸರಗೊಂಡು, ನನಗೆ ಈ ಶಾಸ್ತ್ರ ಎಲ್ಲ ಗೊತ್ತಿರಲಿಲ್ಲ, ಈಗ ಏನು ಮಾಡಲಿ ಅಂತ ಕೇಳ್ತಾರೆ. ಆಗ ಇಂದ್ರ, ನಿನಗೆ 16 ದಿನ ಟೈಮ್ ಕೊಡ್ತೀನಿ, ಮತ್ತೆ ವಾಪಸ್ ಭೂಮಿಗೆ ಹೋಗಿ 16 ದಿನಗಳ ಕಾಲದಲ್ಲಿ ನಿನಗೆ ಯಾವತ್ತಾಗುತ್ತೋ ಆವಾಗ ನಿಮ್ಮ ಪೂರ್ವಜರಿಗೆ ಶ್ರಾದ್ದಕ್ಕೆ ಅನ್ನ ನೀರು ಕೊಡು ಅಂತೇಳಿ ಹೇಳ್ತಾನೆ ಇಂದ್ರ. ನಂತರ ಭೂಮಿಗೆ ಬಂದ ಕರ್ಣ 16 ದಿನಗಳಲ್ಲಿ ದಾನ ಮಾಡ್ತಾನೆ, ಶ್ರಾದ್ದ ಮಾಡಿಬಿಟ್ಟು ದಾನ ಧರ್ಮ ಮಾಡ್ತಾನೆ, ಅದೇ ಅನ್ನ ನೀರು ಎಲ್ಲ ದಾನ ಮಾಡ್ತಾನೆ. ಭೂಮಿಯಲ್ಲಿ ಶ್ರಾದ್ದ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾನೆ. 15 ದಿನಗಳ ಅಲ್ಲಿ ಭೂಮಿಯಲ್ಲಿ ಕಾಲ ಕಳೆದ್ಬಿಟ್ಟು ಹೋಗ್ತಾನೆ. ಅಲ್ಲಿ ಹೋದಾಗ ಮತ್ತೆ ಅವನಿಗೆ ವಿವಿಧವಾದ ಭಕ್ಷ್ಯ ಭೋಜನಗಳೆಲ್ಲ ಸಿಗ್ತವೆ. ಈ ಕಾರಣಕ್ಕಾಗಿ ಈ ಪಿತೃಪಕ್ಷದಲ್ಲಿ ನಮ್ಮ ಹಿಂದೂಗಳಿಗೆ ಆಹಾರ ದಾನ ಮಾಡಲು ತುಂಬ ಹತ್ತಿರವಾಗಿರುತ್ತೆ, ಅಂದರೆ ಒಳ್ಳೆಯದು ಅಂತ ಹೇಳ್ತಾರೆ.
ಅದರಲ್ಲೂ ಮಹಾಲಯ ಅಮಾವಾಸ್ಯೆ ದಿನ ಪಿತೃಗಳಿಗೆ ದಾನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ.
ನೋಡಿದ್ರಿ ಅಲ್ವಾ, ತಿಳ್ಕೊಂಡ್ರಿ ಅಲ್ವಾ
ಪಿತೃಪಕ್ಷದ ಹಿನ್ನೆಲೆ ಏನಂತೇಳಿ. ನಾವು ಪ್ರತಿ ವರ್ಷನೂ ಇದೇ ರೀತಿಯಾಗಿ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮುಗೀತು, ನಾವೆಲ್ಲರೂ ಈಗ ಹೊರಗಡೆ ಹೋಗ್ತಾ ಇದೀವಿ. ಒಂದು 5 ನಿಮಿಷ ಆದ್ಮೇಲೆ ಮತ್ತೆ ಬಾಗಿಲು ತಟ್ಬಿಟ್ಟು ಒಳಗೆ ಬರ್ತೀವಿ. ಆ ಟೈಮಲ್ಲಿ ಅವರು ನಮ್ಮ ಪೂರ್ವಜರು ಬಂದ್ಬಿಟ್ಟು ಊಟ ಮಾಡಿ ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನಮಗೆ. ನೋಡಿದ್ರಿ ಅಲ್ವಾ ಪಿತೃಪಕ್ಷನ ಹೇಗೆ ಮಾಡೋದು, ಇದರ ಹಿನ್ನೆಲೆ ಎಲ್ಲ ಏನು ಅಂತೆಲ್ಲ ತಿಳ್ಕೊಂಡ್ರಿ ಅಲ್ವಾ? ದಯವಿಟ್ಟು ನೀವು ಮಾಡ್ಕೊಂಡೋಗಿ. ಎಲ್ಲರಿಗೂ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. Thank you.